ಜಪಿಸುವ ಕಾರ್ಯಕ್ರಮ ಸಾಗರ ಪಟ್ಟಣದಲ್ಲಿ ನಡೆಯಿತು. ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದ ಹನುಮ ಧ್ವಜ ತೆರವು ಖಂಡಿಸಿ ಈ ವಿನೂತನ ರೀತಿಯ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಬಜರಂಗದಳದ ಸಂಚಾಲಕರಾದ ರಾಜೇಶ್ ಗೌಡ ಮಾತನಾಡಿ, ಕೆರಗೋಡು ಗ್ರಾಮದ ಹಿಂದೂಗಳ ಪರವಾಗಿ ನಾವಿದ್ದೇವೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಹಿಂದೂ ಸಮಾಜವನ್ನ ಬಗ್ಗು ಬಡಿಯುವ ಕಾರ್ಯಕ್ಕೆ ಕೈ ಹಾಕುತ್ತಿದೆ. ಅದು ಯಾವ ಕಾರಣಕ್ಕೂ ಅವರಿಂದ ಸಾಧ್ಯವಿಲ್ಲ ಎಂದರು.
ಯಾಕಂದ್ರೆ ಇಡೀ ದೇಶದಲ್ಲಿ ಯಾವುದೇ ಒಬ್ಬ ಹಿಂದೂ ಯುವಕನಿಗಾಗ್ಲಿ, ಹಿಂದೂ ಸಮಾಜಕ್ಕಾಗ್ಲಿ, ಹಿಂದೂ ಬಾಂಧವರಿಗಾಗ್ಲಿ ತೊಂದರೆ ಆದ್ರೆ ತಕ್ಷಣ ಯಾವುದೇ ಮೀನಾಮೇಷ ಎಣಿಸದೆ ಅವರ ರಕ್ಷಣೆಗೆ ನಿಲ್ಲೋದು ಬಜರಂಗದಳ. ಯಾಕೆಂದ್ರೆ ಅದ್ರ ಪಣ ತೊಟ್ಟೆ ನಿಂತಿರುವಂತದ್ದು. ನಾವು ಸಂಘರ್ಷದಿಂದನೇ ಹುಟ್ಟಿರುವಂತಹ ಸಂಘಟನೆ ನಮ್ದು. ನಾವು ಸಂಘರ್ಷಕ್ಕೆ ರೆಡಿ ಇರುವಂತವ್ರು. ಯೋಚನೆ ಮಾಡಿ, ಹಿಂದೂ ಸಮಾಜವನ್ನ ಬಗ್ಗು ಬಡಿಯುವಂತಹ ಕೆಲಸ ಯಾವುದೇ ಕಾರಣಕ್ಕೂ ಯಾರೂ ಮಾಡಬಾರ್ದು. ಸರ್ಕಾರ ಮೊದಲು ಯೋಚನೆ ಮಾಡ್ಬೇಕು. PDO ನ ಸಸ್ಪೆಂಡ್ ಮಾಡ್ದಂಗಲ್ಲ, ಮೊದಲ ಆದೇಶ ಮಾಡಿದ್ದು ಜಿಲ್ಲಾಧಿಕಾರಿ, ಜಿಲ್ಲಾಧಿಕಾರಿ ಸಸ್ಪೆಂಡ್ ಆಗ್ಬೇಕು. ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ಬಂದು PDO ಕೆಲಸ ಮಾಡಿರೋದು. ಆದ್ರೆ ಜಿಲ್ಲಾಧಿಕಾರಿಗಳಿಗೆ ಯಾರು ಹೇಳಿದ್ರು? ಜಿಲ್ಲಾಧಿಕಾರಿಗಳಿಗೆ ಆದೇಶ ಇಲ್ಲದೆ ಏನಾದ್ರು ಮಾಡಕ್ಕಾಗತ್ತಾ? ಹಾಗಾಗಿ ಯೋಚನೆ ಮಾಡಬೇಕು. ಕೆರಗೋಡಲ್ಲಿರುವಂತಹ ಎಲ್ಲ ಹಿಂದೂ ಸಮಾಜದ ಎಲ್ಲ ಹಿಂದೂ ಬಾಂಧವರು ಯೋಚನೆ ಮಾಡುವಂತದ್ದು ಬೇಡ. ನಿಮ್ಮಗಳ ಸಲುವಾಗಿ ನಾವು ಇವತ್ತು ಹನುಮಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹನುಮಂತನಿಗೆ ಪ್ರಾರ್ಥನೆ ಮಾಡಿ, ಹನುಮಂತನ ಪಠಣವನ್ನ ಮಾಡಿ, ಹನುಮಾನ್ ಚಾಲೀಸವನ್ನ ಇಡೀ ಕೆರಗೋಡು ಗ್ರಾಮದ ಎಲ್ಲಾ ಹಿಂದೂ ಬಾಂಧವರಿಗೆ ಶಕ್ತಿ ಸಿಗುವಂತೆ ಮಾಡುವಂತಹ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೀವಿ.
गो माता की, गंगा माता की, छत्रपति शिवाजी महाराज की, पवन सुत हनुमान की,
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಸ್ವತಂತ್ರ ವೀರ ಸಾವರ್ಕರ್ ಕಿ, ವೀರ ಭಗತ್ ಸಿಂಗ್ ಕಿ, ಚಂದ್ರಶೇಖರ್ ಆಜಾದ್ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್.
ಬೇರೆ ಹಲೋ.
ಆತ್ಮೀಯ ಕಾರ್ಯಕರ್ತರೇ, ಈ ದಿನ ನಾವಿಲ್ಲಿ ಸೇರಿರುವಂತದ್ದು
ಸ್ಟಾರ್ಟ್ ಆಗಿದೆ. AC office. ಕಿರಿಕಿರಿ ಫ್ಲೈಟ್ ಮೋಡ್ ಹಾಕ್ಲಾ ಅಂದ್ರೆ
ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಸೇರಿರುವಂತದ್ದು. ವಿಷಯ ಮಂಡ್ಯ ಜಿಲ್ಲೆಯ ಕೆರಗೋಡು ಅನ್ನೋ ಒಂದು ಪುಟ್ಟ ಗ್ರಾಮ. ಪುಟ್ಟ ಗ್ರಾಮದಲ್ಲಿ ಕಳೆದ ತಿಂಗಳು 28ನೇ ತಾರೀಕಿಗೆ 101 ಅಡಿ ಎತ್ತರದ ಧ್ವಜಸ್ತಂಭಕ್ಕೆ ಹಾಕಿದಂತಹ ಹನುಮಾನ್ ಧ್ವಜವನ್ನ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ, ಅಯೋಧ್ಯೆ ರಾಮ ಮಂದಿರ, ಭವ್ಯವಾದ ರಾಮ ಮಂದಿರ ಉದ್ಘಾಟನೆ ಆಗ್ತಾರಂತ ಸಂದರ್ಭದಲ್ಲಿ ಊರಿನಲ್ಲಿರುವಂತಹ ಎಲ್ಲ ಹಿಂದೂ ಬಾಂಧವರು, ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ಯೋಚನೆ ಮಾಡಿ ಅಯೋಧ್ಯೆ ರಾಮ ಮಂದಿರದಲ್ಲಿ ಭವ್ಯವಾದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಆದ್ರೆ ನಮ್ಮ ಗ್ರಾಮದಲ್ಲಿ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಂತ ಸಂದರ್ಭದಲ್ಲಿ 35 ವರ್ಷಗಳ ಕಾಲದಿಂದನೂ ಅಲ್ಲಿ ಭಾಗವತ್ ಧ್ವಜವನ್ನ ಆರಿಸ್ತಾ ಬರ್ತಾ ಇರ್ತಾರೆ. ಆ ಪುಟ್ಟ ಗ್ರಾಮದಲ್ಲಿ ಭಾಗವತ್ ಧ್ವಜವನ್ನ ಹಿಂದೂ ಸಮಾಜ ಆರಿಸ್ತಾ ಬರ್ತಾ ಇರುತ್ತೆ. ಆದ್ರೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯ ಸಲುವಾಗಿ ಅಲ್ಲಿ 101 ಅಡಿ ಎತ್ತರದ ಭವ್ಯವಾದ ಒಂದು ಧ್ವಜಸ್ತಂಭವನ್ನ ಮಾಡಿ ರಾಷ್ಟ್ರೀಯ ಹಬ್ಬದ ದಿನ ರಾಷ್ಟ್ರಧ್ವಜವನ್ನ, ಕರ್ನಾಟಕದ ಏಕೀಕರಣದ ದಿನವನ್ನ ಅಲ್ಲಿ ಕನ್ನಡದ ಬಾವುಟವನ್ನ ಆರಿಸುತ್ತಾ ವರ್ಷ ಪೂರ್ತಿ ಹನುಮಧ್ವಜ ಆರಿಸ್ತೀವಿ ಅಂತ ಹೇಳಿ ಅಂತ ಯೋಚನೆ ಮಾಡಿ ಅಲ್ಲಿಯ ಗ್ರಾಮ ಪಂಚಾಯಿತಿಗೆ ಮನವಿಯನ್ನ ಮಾಡಿ ಅಲ್ಲಿರುವಂತಹ ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರ ಒಪ್ಪಿಗೆಯನ್ನ ತಗೊಂಡು ಹನುಮ ಧ್ವಜವನ್ನ ಆರಿಸ್ತಾರೆ. ಹನುಮ ಧ್ವಜ ಆರಿಸಿದಂತ ನಂತರದಲ್ಲಿ ಸರ್ಕಾರದ
ಇಲ್ವಾ?
ಕೃಪಾಪೋಷಿತ ಅಲ್ಲಿಯ DC ಸರ್ಕಾರದ ಆಜ್ಞೆ ಅಂತ ಹೇಳ್ತಾರೆ, ಆದೇಶ ಇದೆ ಅಂತ ಹೇಳ್ತಾರೆ. ಅಲ್ಲಿ ಯಾವುದೇ ಸರ್ಕಾರಿಯ ಕಚೇರಿಯ ಮುಂದೆ ಇದ್ದಂತಹ ಧ್ವಜವಲ್ಲ ಅದು, ಇಡೀ ಗ್ರಾಮಸ್ಥರು ಆ ಗ್ರಾಮಕ್ಕೋಸ್ಕರ ಮಾಡಿಕೊಂಡಿದ್ದಂತಹ ಧ್ವಜಸ್ತಂಭ. ಆ ಧ್ವಜಸ್ತಂಭದಲ್ಲಿ ಹನುಮ ಧ್ವಜವನ್ನ ಆರಿಸಿದ್ರೆ ಇವರು ಆ ಹನುಮ ಧ್ವಜವನ್ನ ಇಳಿಸುವುದಲ್ಲದೆ.
ರಿಪೋರ್ಟ್ ಕಟ್ ಮಾಡಿದ 3 ನಿಮಿಷ ರಿಪೋರ್ಟ್ ಕಟ್ ಮಾಡಿಲ್ಲ.